ಫ್ರೆಂಡ್ಸ್ ನಮಸ್ತೆ, ಎಲ್ಲಾರು ಹೆಂಗದ್ರಿ? ಎಲ್ಲಾರು ಚಲೋ ಅದ್ರಿ ಅಂತ ಅಂತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತ ನಮ್ಮ ಮನಿಗೆ ಯಾರು ಬಂದಾರ ನೋಡ್ರಿ, ಆ, Tamanna vlog ದವರು ಇವತ್ತ ನಮ್ಮ ಮನಿಗೆ ಬಂದಾರ. ನಂಗೆ ಭಾಳ ಖುಷಿ ಐತಿ. ನಮಸ್ತೆ ರೀ, ಬರ್ರಿ ಅಣ್ಣ, ಬರ್ರಿ.
ಹೌದು, ನಮಸ್ಕಾರ ರೀ.
ನೋಡ್ರಿ, ಇವರು ಮಹಬೂಬ್ ಅಣ್ಣ ಅವರು, ಮತ್ತೆ ಇವರು ಸುಮನ ಅಕ್ಕ ಅವರು.
ಹಾಯ್.
ನಾನ್ ಇವ್ರು ನಮ್ಮ ಮನಿಗೆ ಬಂದಾರ ಅಂದ್ರ ನಂಗೆ ಭಾಳ ಅಂದ್ರ ಭಾಳ ಖುಷಿ ಆಗತ್ ನೋ ಆಗತ್ತದ ನೋಡ್ರಿ ಫ್ರೆಂಡ್ಸ್.
ನಿಮ್ಗಿಂತ ಖುಷಿ ನಮಗೂ ಆಗತ್ರಿ.
ನಮಗಾಗದ ನಿಮ್ಮನ್ನೆಲ್ಲ
ಇವ್ರು ಕರ್ನಾಟಕದ ಫೇಮಸ್ ಅಂದ್ರ ಫೇಮಸ್ ಯೂಟ್ಯೂಬರ್ ನೋಡ್ರಿ ಇವರು.
ಏ ಫೇಮಸ್ ಅಲ್ರಿ, ಫೇಮಸ್ ಅಲ್ಲ, ಫೇಮಸ್ ಅಲ್ಲ.
ನಾವಿನ್ನ ಸಣ್ಣ ಯೂಟ್ಯೂಬರ್ ಇಪ್ಪ ನಾವು.
ಯೂಟ್ಯೂಬರ್ ಎಲ್ಲ.
ಇವರು ಕರ್ನಾಟಕದ ಫೇಮಸ್ ಯೂಟ್ಯೂಬರ್ ನೋಡ್ರಿ. ನಂಗೆ ಏನೇ ಪ್ರಾಬ್ಲಮ್ ಇದ್ರು ಯೂಟ್ಯೂಬಿಂದ ನಾ ಇವ್ರ ಕಡೆನೇ ಹೆಲ್ಪ್ ತಗೋತೀನಿ ರೀ ಫ್ರೆಂಡ್ಸ್.
ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ನಾವಂತೂ ಮಸ್ತ್ ಅದೇವಿ, ಸೂಪರ್ ಆಗದೀವಿ. ನಿಮಗೆಲ್ಲ ಗೊತ್ತೈತ್ರಿ ನಾವೆಲ್ಲಿ ಬಂದೇವಿ ಅಂತ ಹೇಳಿದ್ರೆ ಈಗ ಟೂರ್ ಮಾಡಕ್ಕೆ ಬಂದೇವಿ ನಾವು. ನಿನ್ನೆ ಮೊನ್ನೆ ಅಂತೂ ಗುಲ್ಬರ್ಗ ನೋಡಿವಲ್ಲ,
ಹ್ಮ್
ಹ್ಮ್
ಆಮ್ಯಾಗ ಇವತ್ತೆಲ್ಲಿ ಬಂದೇವ್ರಿಪ್ಪ ಅಂತಿದ್ರೆ ನಾವು ಬಿಜಾಪುರಕ್ಕೆ ಬಂದೇವ್ರಿ.
ಗುಲ್ಬರ್ಗ ನೋಡಿದ್ವಿ, ಬಿಜಾಪುರಕ್ಕೆ ಬಂದಿವ್ರಿ.
ಬಿಜಾಪುರ ನೋಡ್ರಿ, ಭಾಳಷ್ಟು ಮಸ್ತ್ ಮಸ್ತ್ ಪ್ಲೇಸ್ ಅದಾವ ನೋಡುವಂಥವು. ಸೊ ಇವತ್ತು ಅವನ್ನೆಲ್ಲ ನೋಡ್ಕೋಬೇಕು. ಅವ್ನ ನೋಡಾಕ ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ, ಯಾರು ನಮಗೆ ಸಹಾಯ ಮಾಡ್ತಾರ್ರಿಪ್ಪ ಅಂತ ಹೇಳಿದ್ರೆ ಇಲ್ಲದ ನೋಡ್ರಿ ಸಮೀರ್ ಅಂತೇಳಿ.
ನಮಸ್ತೆ.
ಸಮೀರ್ ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ. ನಾವು ಯಾಕಂದ್ರೆ ಇವ್ರದ್ದು ಪ್ರಾಪರ್ ಊರು ಯಾವ್ದ್ರಿಪ್ಪ ಅಂದ್ರೆ ಬಿಜಾಪುರ.
ಬಿಜಾಪುರ.
ಇವ್ರಿಗೆ ಬಿಜಾಪುರ ಬಗ್ಗೆ ಎಲ್ಲ ಗೊತ್ತಿರ್ತೈತಿ, ಹಿಂಗಾಗಿ ಗೊತ್ತಿರಂಗಿಲ್ಲ.
ಇವ್ರಿಗೆ ಗೊತ್ತಿದ್ದಷ್ಟು ನಮಗ್ ಗೊತ್ತಿರಂಗಿಲ್ಲ. ಗೊತ್ತಿದ್ದದ್ದು ಅವ್ರು ನಮಗ್ ಇವತ್ತ ಹೇಳ್ತಾರೆ, ಯಾವ್ಯಾವ ಪ್ಲೇಸ್ ಚಲೋ ಅದ ಅಂತೇಳಿ ಅವ್ರು ನಮಗ್ ತೋರಿಸ್ತಾರೆ ಇವತ್ತು.
ಸೊ ಹಿಂಗಾಗಿ ನಾವು ಸಮೀರ್ ಅವ್ರ ಮನೆಗೆ ಬಂದೇವೆ ಇವತ್ತು.
ಹ್ಮ್
ನಮ್ಮ ಜೋಡಿ ಇವತ್ತು ಇವರು ಬ್ಲಾಗ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇವ್ರ ಚಾನಲ್ಗೆ ಯಾರ ಫಸ್ಟ್ ಟೈಮ್ ಮಾಡಾಕ್ತೀರಿ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ಕೋರಿ.
ಯಾಕಂದ್ರೆ ನೋಡ್ರಿ ಫ್ರೆಂಡ್ಸ್, ನಿಮ್ಮಗಳ ಸಪೋರ್ಟ್ ಇಲ್ದ ನಾವು ಮುಂದೆ ಬರೋಕೆ ಸಾಧ್ಯ ಇಲ್ಲ. ನಾವು ಏನೋ ಒಂದು ಮುಂದೆ ಬೆಳಿಬೇಕ, ಮುಂದೆ ಬರ್ಬೇಕಂತ ಹೇಳಿದ್ರೆ ನಿಮ್ಮಗಳ ಸಪೋರ್ಟ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಸಮೀರ್ ವ್ಲಾಗಾಗಿ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಸಮೀರ್ ಅವ್ರೆ.
ಹಾಂ ಹೇಳ್ರಿ
ಆಮ್ಯಾಗ ಸಮೀರ್ ಅವ್ರ ಬಗ್ಗೆ ಹೇಳಕ್ ನಮಗೊಂದು ಹೆಮ್ಮೆ ಏನಾಕೈತ್ರಿಪ್ಪ ಅಂತಿದ್ರೆ, ಇವರು ಸ್ಟೂಡೆಂಟ್ ರೀ. ನೋಡ್ರಿ, ಈ ಕಡೆ ಕಾಲೇಜನ್ನು ಕಲಿತಾರೆ, ಈ ಕಡೆ ಬ್ಲಾಗ್ನು ಮಾಡ್ತಾರೆ.
ಈ ಕಡೆ ಬ್ಲಾಗನ್ನು ಮಾಡ್ತಾರೆ. ಹ್ಮ್
ಮನುಷ್ಯಾಗ ಏನಿರ್ಬೇಕ್ರಿಪ್ಪ ಮುಂದೆ ಬರಾಕ ಅಂತ ಹೇಳಿದ್ರೆ ಹಠ ಇರ್ಬೇಕ, ಛಲ ಇರ್ಬೇಕ. ಆ ಹಠ, ಆ ಛಲ, ಆ ಹುಚ್ಚ ಇವ್ರ ಕಡೆ ಐತಿ. ಹಿಂಗಾಗಿ ನೋಡ್ರಿ, ಕಲಿತಾರೆ, ಕಲಿಯೋದ್ರ ಜೋಡಿ ಬ್ಲಾಗ್ನು ಮಾಡ್ತಾರೆ.
ಮಾಡ್ತಾರ.
ಸೊ ಫ್ರೆಂಡ್ಸ್, ನೀವು ಯಾವಾಗ ನಿಮ್ಗಳ ಸಪೋರ್ಟ್ ಸಮೀರ ಚಾನಲ್ಗೆ ಇರಲಿ. ನಿಮ್ಮ ನೀವೇನಾರ ಫಸ್ಟ್ ಟೈಮ್ ಇವ್ರ ಚಾನಲ್ ನೋಡಾಕ್ತೀರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಪ್ಲೀಸ್. ಸಮೀರ್ ಸಮೀರ್ ವ್ಲಾಗಿಗೆ ಸಪೋರ್ಟ್ ಮಾಡ್ರಿ.
ಹ್ಮ್
ಫ್ರೆಂಡ್ಸ್, ನಾನೊಂದು ಮಾತು ಹೇಳ್ತೀನಿ. ಇವರು ಇಲ್ಲಿ ಬಿಜಾಪುರಿಗೆ ಬಂದಿದ್ರು. ನಾ ಹೇಳಿದೆ, ಏ ನಮ್ಮ ಮನೆಗೆ ಬರ್ರಿ, ಸ್ವಲ್ಪ ನಮ್ಮ ಮನೆ ತೋರಿಸ್ತೀನಿ ಮತ್ತು ನನ್ನ ಚಾನಲ್ ಬಗ್ಗೆನೂ ಸ್ವಲ್ಪ ಹೇಳತ್ತೀರಂತ ಅಂತೇಳಿ ಕರ್ಕೊಂಡು ಬಂದೀನಿ. ನಂಗೆ ದೊಡ್ಡ ಹೆಮ್ಮೆ ಐತಿ. ಏನಂತಂದ್ರೆ ಇವರು ನಮ್ಮ ಮನೆಗೆ ಬಂದಾರ ಅನ್ನೋದು ನನಗೆ ಭಾಳ ಅಂದ್ರೆ ಭಾಳ ಸಂತೋಷ, ಭಾಳ ಖುಷಿ. ನಾನೇ ಅವ್ರ ಕಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ಸ್ವಲ್ಪ ಕೆಲ
ಈಗ ನಾ ಬಂದೇವ್ರಿ ಸಮೀರ್ ಅವ್ರ, ಈಗ ನಾ ಬಂದೇವಿ, ನೆಕ್ಸ್ಟ್ ಟೈಮ್ ನೀವು ಬರ್ರಿ ಈಗ.
ಇವ್ರ ನಾ ಖರೆ ಅಂದ್ರೆ ಇವ್ರ ಕಡೆನೇ ಇವ್ರ ಬಲ್ಲೇ ಹೋಗಿ ಮಾಡ್ಬೇಕಂತಿತ್ತು. ಬಟ್ ಕೆಲ ಕಾರಣಗಳಿಂದ ಅಲ್ಲಿ ಹೋಗಕ್ಕೆ ಆಗ್ಲಿಲ್ಲ ನನಗೆ. ಅದ್ರ ಸಂಬಂಧ ಇವ್ರು ಬಂದಾರ. ಇವ್ರು ಕರ್ನಾಟಕದ ನಂಬರ್ ಒನ್ ಬ್ಲಾಗರ್.
ಏ ಅಲ್ರಿಪ್ಪ,
ನಂಬರ್ ಒನ್ ನಲ್ರಿ ನಾವು.
ಇವ್ರಕಿಂತ ದೊಡ್ಡ ಬ್ಲಾಗರ್ ಯಾರೂ ಇಲ್ಲ ಅಂತ ಹೇಳ್ತೀನಿ ನಾ ಕರ್ನಾಟಕ ಕರ್ನಾಟಕ ಒಳಗೆ.
ನಂಬರ್ ಅಲ್ರಿ. ಇಲ್ಲ ಅಲ್ಲ, ಬ್ಯಾಡ ಬ್ಯಾಡ್ರಿ ಅಂತ ಅಂತ ಮಾತು.
ಇವರು ಬ್ಲಾಗಿಗೆ ನೀವು ಸಪೋರ್ಟ್ ಮಾಡ್ರಿ, ಇವ್ರ ಚಾನಲಿಗೆ ಸಪೋರ್ಟ್ ಮಾಡ್ರಿ. ಇವ್ರ ಚಾನಲ್ ಹೆಸರು ತಮನ್ನಾ ಬ್ಲಾಗ್ ಅಂತೇಳಿ. ಮತ್ತು ಇವರು ಕಾಮಿಡಿ ವಿಡಿಯೋನು ಮಾಡ್ತಾರ. ಇವ್ರ ಕಾಮಿಡಿ ವಿಡಿಯೋ ನೋಡ್ರಿ, ನೀವು ಸರ್ಚ್ ಮಾಡಿ ನೋಡ್ರಿ. ಇವ್ರ ಕಾಮಿಡಿ ಅಂತೂ ಜಬರ್ದಸ್ತ್ ಅದಾವ್ರಿ. ಒಂದೊಂದು ಏನು ಹೇಳ್ಬೇಕ್ರಿ ಫ್ರೆಂಡ್ಸ್, ಆ ಥರ ಐತಿ. ಸಪೋರ್ಟ್ ಮಾಡ್ರಿ. ಇವ್ರು ನಮಗೆ ಇವತ್ತು ನಮ್ಮ ಮನೆಗೆ ಬಂದಾರಂದ್ರೆ ಇದೊಂದು ನನಗೆ ಹೆಮ್ಮೆ ಐತ್ರಿ ಫ್ರೆಂಡ್ಸ್. ನನ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತದ.
ನಿಮ್ಗಿಂತನೂ ಖುಷಿ ಸಮೀರ ನಮಗಾಕೈತಿ.
ಮನಸ್ಸಿನಾಗ ಒಂಥರ ಒಂಥರ ಆಗತ್ತದ, ಹೆಂಗಪ್ಪ ಇಟ್ಟು ದೊಡ್ಡ ಯೂಟ್ಯೂಬರ್ ಇವತ್ತು ನಮ್ಮ ಮನೆಗೆ ಬಂದಾರಲ್ಲ ಅನ್ನೋದು ಖುಷಿ ನನಗೆ ಭಾಳ ಇವತ್ತು ಇದು ಅನ್ನಕತ್ತದ ಫ್ರೆಂಡ್ಸ್.
ಈ ಮಾತು ಅನ್ಬ್ಯಾಡ್ರಿ ನೀವು. ಯಾಕಂತ ಹೇಳಿದ್ರೆ ನಾವು ಭಾಳ ಸಣ್ಣ ಯೂಟ್ಯೂಬರ್ ರೀ.
ಮನಸ್ಸಿನಾಗ ಒಂಥರ ಫೀಲ್ ಆಗತ್ತದ, ಏ ಹೆಂಗಪ್ಪ ಇವ್ರದ್ದು ದೊಡ್ಡ ಬ್ಲಾಗರ್. ಮತ್ತೆ ಇವರು ಇವ್ರ ಮನಸ್ಸು ಒಳ್ಳೆಯದು. ಇವರು ಎಲ್ಲರಿಗೂ ಮೀಟ್ ಆಗ್ತಾರೆ, ಯಾರಿಗೂ ಏ ಇಲ್ಲ ನಾವು ಮೀಟ್ ಆಗಲ್ಲ ಹಂಗಂತೇನು ಏನೂ ಅಲ್ಲ. ಎಲ್ಲರೂ ಪ್ರತಿಯೊಬ್ಬರಿಗೂ ತನ್ನ ಫ್ಯಾಮ್ಲಿಗತ್ಲೆ ಇವರು ಫ್ಯಾಮ್ಲಿ ಮೆಂಬರ್ಸ್ ಅದಾರ ಏನು ಅನ್ನಂಗೆ ಅವರು ಅಷ್ಟು ಸಪೋರ್ಟ್ ಆಗಿ ಅಷ್ಟು ಇದು ಆಗಿ ನಮಗೆ ನೋಡ್ತಾರಂದ್ರೆ really great friends.
ನೋಡ್ರಿ, ಸಮೀರ್ ಬಾಯ್ ಅಂತೂ ಹೇಳಿದ್ರೆ ದೊಡ್ಡ ಯೂಟ್ಯೂಬರ್ ಅಂತೇಳಿ ಏನು ಅಲ್ರಿ, ನಾವಿನ್ನೂ ನೆಲದ ಮ್ಯಾಗಿನ ಧೂಳುನೂ ಅಲ್ಲ. ನಾವು ಬೆಳಿಬೇಕು. ನೀವೆಲ್ಲ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಎಲ್ಲ ಆಯ್ತು ಅಂತ ಹೇಳಿದ್ರೆ ನಾವು ಬೆಳಿತೀವಿ. ನಮ್ಮ ಜೋಡಿ ನಾವು ಎಲ್ಲರಿಗೂ ಬೆಳೆಸ್ಬೇಕಂತೇಳಿ ನಮ್ದು ವಿಚಾರ ಇಷ್ಟ.
ವಿಚಾರ.
ಯಾಕಂತ ಹೇಳಿದ್ರೆ ನಮಗೆ ಗೊತ್ತೈತ್ರಿ ಬಡ ಪರಿಸ್ಥಿತಿ ಹೆಂಗಂತೇಳಿ. ಸೊ ಸಮೀರ್ ಅವ್ರಿಗೆ ನೋಡಂತ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಕೈತ್ರಿ. ಯಾಕಂತ ಹೇಳಿದ್ರೆ ಅವ್ರ ಸ್ಟೂಡೆಂಟ್ ರೀ ಇವ್ರು. ಇವ್ರು ನೋಡ್ರಿ ಕಾಲೇಜನ್ನು ಮಾಡ್ಬೇಕು, ಆಮ್ಯಾಗ ಬ್ಲಾಗನ್ನು ಮಾಡ್ಬೇಕು,
ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಾವು ಬಿಜಾಪುರಕ್ಕೆ ಅವ್ರ ಮನೆ ಓಪನಿಂಗಿಗೆ ಬರ್ಬೇಕಾಗಿತ್ರಿ.
ಬರ್ಬೇಕಾಗೈತ್ರಿ.
ನಾವು ಕೆಲವು ಕಾರಣಗಳಿಂದ ನಮಗ್ ಬರಕ್ ಆಗ್ಲಿಲ್ಲ ರೀ.
ಹಾಂ, ನಮಗೆ ನಮಗೆ ಬರೋಕ್ಕಾಗಲಿಲ್ಲ.
ಆದ್ರೂ ದಿನ ನಮಗ ಫೋನ್ ಹಚ್ತಾರ ಅವ್ರು. ನೈಟ್ ಆತಪ್ಪ ಅಂತೇಳಿ ನಮ್ ಫೋನ್ ಹಚ್ಚನ ಇದನ್ ಮಾಡದ್ರಿ.
ಹಾಂ,
ಅವ್ರು ವಿಚಾರಿಸ್ತಾರೆ ಹೆಂಗದ್ರಿ ಹೆಂಗಿಲ್ಲ ಅಂತ ಹೇಳಿ. ನಮಗಂತ್ರ ಅದನ್ನ ನೋಡಿ ಭಾಳ ಖುಷಿ ಆದಂಗ ಆಗ್ತೈತ್ರಿ. ನಮ್ಮ ತಮ್ಮಕ್ಕೆ ಅನ್ನಕ್ಕಿನ ಹೆಚ್ಚು ನೋಡ್ರಿಪ್ಪ ಈಗ ಅವ್ರು.
ಸೊ ಫ್ರೆಂಡ್ಸ್, ನಿಮಗೆ ಇನ್ನೊಮ್ಮೆ ನಾನು ಕೇಳ್ಕೊಂತೀನಿ, Sameer vlog ಈ ಚಾನಲ್ ನೀವು ಏನಾರ ಫಸ್ಟ್ ಟೈಮ್ ನೋಡಾಕತ್ತೀರಿ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ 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 ಇವ್ರಿಗೆ ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡ್ರಿ.
Okay friends, thank you. Hello friends, ನೋಡ್ರಿ ನಿನ್ನೆ ನಮ್ಮ ಮನೆಗೆ ಯಾರು ಬಂದಿದ್ರಪ್ಪ ಅಂತಂದ್ರೆ ತಮನ್ನಾ ಬ್ಲಾಗ್ದವರು ಬಂದಿದ್ರು. ಮೈಬೂಣ್ಣ ಮತ್ತೆ ಸುಮನ್ ಅಕ್ಕ ಅವ್ರು ಬಂದಿದ್ರು ನಿನ್ನೆ ನಮ್ಮ ಮನೆಗೆ. ಅವರು ಬಂದಿದ್ದಕ್ಕೆ ನನಗಂತ್ರ ಭಾಳ ಭಾಳ ಅಂದ್ರೆ ಭಾಳ ಸಂತೋಷ ಆಗಿತ್ತು. ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು ಮಾಡಿದ್ದೀವಿ. ಮತ್ತು ಅವರು ನನ್ನ ಚಾನಲ್ ಬಗ್ಗೆ ತಮ್ಮ ಬ್ಲಾಗ್ ಒಳಗೆ ಮತ್ತು ನನ್ನ ಈ ಒಂದು ಬ್ಲಾಗ್ ಒಳಗೆ ಅವರು ಹೇಳಿದರು. ನನಗಂತ್ರ ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು. ನಾ ಅವ್ರಿಗೆ ನಾಷ್ಟ ಮತ್ತು ಚಾದ ವ್ಯವಸ್ಥೆ ಮಾಡಿದರು. ಅವರು ನಾಷ್ಟಾನು ಮಾಡಿದರು, ಚಾನು ಮಾಡಿದರು. ಮತ್ತು ಅವರು ಜಲ್ದಿ ಹೋಗ್ತೀನಿ ಅಂತೇಳಿ ಜಲ್ದಿ ಹೋದರು. ಯಾಕಂತಂದರೆ ಅವರು ಬಿಜಾಪುರ ನೋಡ್ಬೇಕಂತೇಳಿ ಬಂದಿದ್ರು, ಪೂರಾ ಅವ್ರ ಫ್ಯಾಮ್ಲಿ ಜೊತೆ ಬಂದಿದ್ರು ಅವರು. ಅದಕ್ಕೆ ಇಲ್ರಿ ನಾವು ಹೋಗ್ಬೇಕು ಇವತ್ತು ಸಂಜೆ ತನಕ ಹೆಂಗಾದ್ರು ಮಾಡಿ, ಮತ್ತು ನಾ ಆಲ್ಮಟ್ಟಿ ಕೂಡಲ ಸಂಗಮ, ಐಹೊಳೆ ಪಟ್ಟದಕಲ್ಲು ಇವತ್ತು ಹೆಂಗಾದ್ರು ಮಾಡಿ ಏಳು ಎಂಟರೊಳಗೆ ನಾವು ನೋಡ್ಕೊಂಡು ಮತ್ತೆ ವಾಪಸ್ ಮತ್ತೆ ಮುಂದೆ ಹೋಗ್ಬೇಕ್ರಿ ನೋಡಕ್ಕೆ. ಅದ್ರ ಸಂಬಂಧ ನಾವು ಜಲ್ದಿ ಹೋಗ್ಬೇಕು, ಅದ್ರ ಸಂಬಂಧ ನೀವು ನಮಗೆ ಜಲ್ದಿ ಕಳಿಸ್ಕೊಡ್ರಿ ಅಂತೇಳಿ ಹೇಳಕತ್ತಿದ್ರು. ಆಯ್ತು ರೀ, ನೀವು ಹೆಂಗೆ ಹೇಳ್ತೀರಿ ಹಾಗೆ ಆಗಲಿ, ನಿಮ್ದು ಮಾತನ್ನು ನಮಗೆ ಗೊತ್ತಾಗ್ತೈತಿ ಅಂತೇಳಿ ಹೇಳಿದ್ದೀವಿ. ಹಾಗಾಗಿ ಅವರು ಜಾಸ್ತಿ ಒಂದು ಒಂದು ಅರ್ಧ ತಾಸು ಹಿಂಗೆ ಒಂದು ತಾಸು ಹಿಂಗಿದ್ರು. ಆಮೇಲೆ ಅವರು ಜಲ್ದಿ ಹೋದರು. ಅವ್ರ ಫ್ಯಾಮ್ಲಿದವ್ರು ಬಂದಿದ್ರು. ಅವ್ರ ಮಾಮು ಹೇಳಕತ್ತಿದ್ರು, ಏ ಇಲ್ಲ ಎಲ್ಲಿ ಅದಿರಿ, ಜಲ್ದಿ ಬರ್ರಿ, ಜಲ್ದಿ ಜಲ್ದಿ ನೋಡಿಕೊಂಡು ಜಲ್ದಿ ಜಲ್ದಿ ಮಾಡ್ಕೊಂಡು ನಾವು ವಾಪಸ್ ಹೋಗ್ಬೇಕಂತೇಳಿ ಹೇಳತ್ತಿದ್ರು. ಅಂದರು ಅಟ್ಲೀಸ್ಟ್ ಅಷ್ಟರ ಬಂದು ಹೋದ್ರಲ್ಲ ಅನ್ನೋದು ನನಗೆ ತುಂಬಾ ತುಂಬ ಖುಷಿ ಐತ್ರಿ ಫ್ರೆಂಡ್ಸ್. Thanks ರೀ ಅಣ್ಣ, ನೀವು ನಮಗೆ ನಮ್ಮ ಮನೆಗೆ ಬಂದು ನಮ್ಮ ಚಾನಲ್ ಬಗ್ಗೆ ಹೇಳಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ thanks ರೀ ಅಣ್ಣ. ಓಕೆ ಫ್ರೆಂಡ್ಸ್, ಮತ್ತು ನಾ ಮಾಡಿದ ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತಂತೇಳಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೊರಿ ಫ್ರೆಂಡ್ಸ್. ಅಲ್ಲಿವರೆಗೂ ಮತ್ತೊಂದು ಬ್ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ತೆ.